ಇತಿಹಾಸದಲ್ಲಿ ತನ್ನ ಸೌಂದರ್ಯದಿಂದಲೇ ಜಗತ್ತನ್ನಾಳಿರುವ ಅನೇಕ ಸುಂದರಿಯರ ಬಗ್ಗೆ ನಾವೆಲ್ಲ ಕೇಳಿದ್ದೀವಿ. ಆದರೆ ನಮ್ಮ ನಿಮ್ಮ ಕಾಲದಲ್ಲಿ ನಮ್ಮ ಸಮಕಾಲೀನಳಾದ ಚೆಲುವೆಯೊಬ್ಳು ಇಡೀ ಜಗತ್ತಿನಾದ್ಯಂತ ತನ್ನ ಸೌಂದರ್ಯದಿಂದಲೇ ಹೆಸರು ಮಾಡಿದ್ದಾಳೆ. ಯಾರೀಕೆ? ಜಗತ್ತಿನಲ್ಲಿ ಅಷ್ಟೆಲ್ಲ ರಾಣಿಯರ ನಡುವೆ ಇವಳದೇನು ವಿಶೇಷತೆ ಅನ್ನುವ ಪ್ರಶ್ನೆಗೆ ಉತ್ತರವೇ sheik mahara. ಹೌದು, ಇದೊಂದು ಹೆಸರು ದುಬೈನಾದ್ಯಂತ ಮಿಂಚಿನ ಸಂಚಾರವನ್ನ ಮಾಡಿಸಬಲ್ಲದು. ದುಬೈ ಮಾತ್ರವಲ್ಲದೆ ಪ್ರಪಂಚದ ಬೇರೆ ಬೇರೆ ದೇಶಗಳ ಗಣ್ಯ ವ್ಯಕ್ತಿಗಳು ಈಕೆಯ ಸೌಂದರ್ಯಕ್ಕೆ, ಸ್ಟೈಲ್ಗೆ ಮಾರು ಹೋಗಿದ್ದಾರೆ. ಒಮ್ಮೆ ಆಕೆಯನ್ನ ಭೇಟಿಯಾದ್ರೆ ಸಾಕು ಅಂತ ತುದಿಗಾಲಲ್ಲಿ ಕಾಯ್ತಾರೆ. ಈಕೆ the great Dubai ರೂಲರ್ನ ಮಗಳು. ಅಂದಹಾಗೆ ನಿಮ್ಗೆಲ್ಲ ತಿಳಿದಿರುವಂತೆ ದುಬೈ ಒಂದು ಮುಸ್ಲಿಂ ದೇಶ. ಅಲ್ಲಿರುವವರೆಲ್ಲರೂ ಆ ಧರ್ಮದ ನಿಯಮಗಳನ್ನೇ ಪಾಲಿಸ್ತಾರೆ. ಹಾಗೆಯೇ ದುಬೈ ರೂಲರ್ನ ಎಲ್ಲಾ ಮಕ್ಕಳು ಅಂಥದ್ದೇ ಕಠಿಣ ನಿಯಮಗಳನ್ನ ಪಾಲಿಸಬೇಕು ಅಂತ ಕಟ್ಟಳೆ ಇದೆ. ಇವರು ತಮ್ಮ ದೇಹದ ಸೌಂದರ್ಯವನ್ನ ಹೊರ ಜಗತ್ತಿಗೆ ತೋರಿಸಿಕೊಂಡು ಓಡಾಡುವಂತಿಲ್ಲ, ಚರ್ಮ ಕಾಣುವಂತೆ ಬಟ್ಟೆ ಧರಿಸುವಂತಿಲ್ಲ, ಪರಪುರುಷರೊಂದಿಗೆ ಮಾತನಾಡುವಂತಿಲ್ಲ, ಸ್ಕಿನ್ ಟೈಟ್ ಬಟ್ಟೆ ಧರಿಸುವಂತಿಲ್ಲ, ಹಿಜಾಬ್ ಮತ್ತು ಬುರ್ಖಾ ಧರಿಸಿಯೇ ಹೊರಗೆ ಹೋಗ್ಬೇಕು. ಹೀಗೆಲ್ಲ ನಿಯಮಗಳಿದ್ರೂ ಇತರ ಎಲ್ಲಾ ಹೆಣ್ಣು ಮಕ್ಕಳು ಅದನ್ನ ಪಾಲಿಸಿದ್ರೂ ಈ ಚೆಲುವೆಗೆ ಮಾತ್ರ ಇವು ಅನ್ವಯಿಸೋದಿಲ್ಲ. ಮಹರಾ ತನಗಿಷ್ಟ ಬಂದಂತೆ ಬದುಕ್ತಿದ್ದಾಳೆ, ತನಗಿಷ್ಟ ಬಂದ ಬಟ್ಟೆ ಹಾಕ್ತಾಳೆ, ಮೈಗಂಟುವ ಬಿಗಿಯಾದ ಬಟ್ಟೆ ಹಾಕಿ ನಗರದ ತುಂಬೆಲ್ಲ ಸುತ್ತಾಡ್ತಾಳೆ. UAE ದೊರೆ Sheikh Mohammed bin Rashid Al Maktoum, ಈತನಿಗೆ ಒಟ್ಟು 6 ಮಂದಿ ಹೆಂಡತಿಯರು, 6 ಜನರ ಮಕ್ಕಳ ಸಂಖ್ಯೆ 30. ಹೌದು, ನೀವ್ ಕೇಳಿಸ್ಕೊಂಡಿದ್ದು ಸರಿಯಾಗಿದೆ. ದುಬೈ ಶೇಖ್ ಮಕ್ಕಳ ಸಂಖ್ಯೆ 30. ದುಬೈ ದೊರೆಯ ಮೊದಲ ಹೆಂಡತಿ ಶೇಖ್ ಹಿಂದ್ ಬಿನ್ ಮುಕ್ತಾಮ್, ಇವರ ಮಗ ಹಿಂದಾನ್ ಬಿನ್ ಮೊಹಮ್ಮದ್, ಈತನೇ ದುಬೈ ದೊರೆಯ ಉತ್ತರಾಧಿಕಾರಿ. ಹೀಗಂತ ದೊರೆಯೂ ಘೋಷಿಸಿಯಾಗಿದೆ. ಜೊತೆಗೆ ಆತನನ್ನ ಯುವರಾಜ ಅಂತ ದುಬೈನಲ್ಲಿ ಕೊಂಡಾಡಲಾಗುತ್ತೆ. ಅಂದಹಾಗೆ ದುಬೈ ದೊರೆಯ ಮಕ್ಕಳಾಗಿ ಹುಟ್ಟೋದು ವರ ಅಂತ ನೀವಂದ್ಕೊಂಡಿದ್ರೆ ಅದು ಖಂಡಿತ ತಪ್ಪು ತಿಳುವಳಿಕೆ ಅಂತಾಳೆ ಸ್ವತಃ ದುಬೈ ದೊರೆಯ ಮಗಳು. ಈ ದುಬೈ ದೊರೆಗೆ 30 ಮಕ್ಕಳಿದ್ದಾರೆ. ಅದರ ಪೈಕಿ ಒಬ್ಬಳು ಇಂಗ್ಲೆಂಡ್ ಕಡೆ ಓಡಿ ಹೋಗಿದ್ದಾಳೆ. ಇನ್ನಿಬ್ಬರು ಶೇಖ್ ಸಂಹಾಸ ಹಾಗೂ ಶೇಖ್ ಲತೀಫಾ ಎಂಬ ಪುತ್ರಿಯರು ದುಬೈನಿಂದ ಓಡಿ ಹೋಗುವ ಪ್ರಯತ್ನದಲ್ಲಿದ್ರು. ಈ ಸಮಯಕ್ಕೆ ಅವರು ದುಬೈ ಪೊಲೀಸರ ಕಣ್ಣಿಗೆ ಬಿದ್ರು. ಅವರನ್ನ ಬಂಧಿಸಿದ ಪೊಲೀಸರು ಅವರನ್ನ ಮತ್ತೆ ದೊರೆಯ ಸುಪರ್ದಿಗೆ ನೀಡಿದ್ರು. ಆ ದೊರೆ ಈ ಇಬ್ಬರೂ ಮಕ್ಕಳನ್ನ ಮನೆಯಿಂದ ಹೊರಗೆ ಹೋಗದಂತೆ ಮನೆಯಲ್ಲೇ ಬಂಧಿಸಿದ. ಇದಾದ್ಮೇಲೆ ಒಬ್ಬ ಮಗಳು ತನಗೂ ತನ್ನ ಸಹೋದರಿಯರಿಗೂ ದೊರೆ ಹಿಂಸೆ ಕೊಡ್ತಿದ್ದಾನೆ, ನಮಗೆ ಯಾವ ಸ್ವಾತಂತ್ರ್ಯವೂ ಇಲ್ಲ, ನಮ್ಮ ಬದುಕು ನರಕವಾಗಿದೆ ಅಂತ ತನ್ನ ತಂದೆಯ ಬಗ್ಗೆ ಉದ್ದುದ್ದ ವಿಡಿಯೋವನ್ನ ಮಾಡಿಬಿಟ್ಟಿದ್ಲು. ಈ ವಿಡಿಯೋ ಎಲ್ಲೆಡೆ ವೈರಲ್ ಕೂಡ ಆಗಿತ್ತು. ಅಂದಿನಿಂದ ಈ ಇಬ್ರು ಹೆಣ್ಮಕ್ಳು ಯಾರ ಕಣ್ಣಿಗೂ ಬಿದ್ದಿಲ್ಲ. ಅಸಲಿಗೆ ಅವರು ಏನಾದ್ರೂ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ಅಲ್ಲಿ ದುಬೈ ದೊರೆಯ ವಿರುದ್ಧ ನಿಂತು ಮಾತನಾಡುವವರಿಗೆ ಉಳಿಗಾಲವಿಲ್ಲ. ಇನ್ನು ಸ್ವಂತ ಮಕ್ಕಳೇ ಜಗತ್ತಿನೆದುರು ತನ್ನ ವಿರುದ್ಧ ಮಾತನಾಡಿದ್ರೆ ಆತ ಸುಮ್ಮನೆ ಬಿಡ್ತಾನ?
ನಿಮಗೆ ಈಗ ಅನ್ನಿಸ್ಬಹುದು, ರಾಜನ ಮಕ್ಕಳಾದ ಈ ಹುಡುಗಿಯರಿಗೆ ಓಡಿ ಹೋಗುವಂಥದ್ದು ಏನಿತ್ತು ಅಂತ. ಹೌದು, ದೊರೆಯ ಮಕ್ಕಳಾಗೋದು ಶಾಪ ಅಂತ ಅವಳು ಹೇಳಿದ್ದು ಇದೇ ವಿಷಯಕ್ಕೆ. ಈ ದೊರೆ ತನ್ನ 30 ಮಕ್ಕಳಿಗೆ ಅತ್ಯಂತ ಕಠಿಣ ನಿಯಮಗಳನ್ನ ಹೇರಿದ್ದಾನೆ. ಯಾರೂ ಅದನ್ನ ದಾಟಿ ನಡೆದುಕೊಳ್ಳುವಂತಿಲ್ಲ. ಒಂದು ವೇಳೆ ಅದನ್ನ ಮೀರಿದ್ರೆ ಕಠಿಣ ಶಿಕ್ಷೆಯನ್ನ ವಿಧಿಸಲಾಗತ್ತೆ. ಈ ರೂಲ್ಸ್ಗಳನ್ನ ಪಾಲಿಸೋದು ಸುಲಭವಲ್ಲ. ಹೀಗಾಗಿಯೇ ಮಕ್ಕಳು ಅವನಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದು. ಇನ್ನು 6 ಜನ ಹೆಂಡತಿಯರ ಪೈಕಿ ಶೇಖ್ ಕೆಲವರಿಗೆ ಈಗಾಗಲೇ ತಲಾಖ್ ನೀಡಿಯಾಗಿದೆ. ಈ ವಿಚ್ಛೇದನದ ಸಮಯದಲ್ಲಿ ಅವರೆಲ್ಲರಿಗೂ ಸಾಕಷ್ಟು ಆಸ್ತಿ ಹಾಗೂ ಜೀವನಾಧಾರಕ್ಕೆ ಬೇಕಾಗುವಷ್ಟು ಹಣ ಎಲ್ಲವನ್ನೂ ನೀಡಲಾಗಿದೆ. ಇವರಲ್ಲಿ ಜೋಯಿ ಗ್ರಿಗೋರಾಕೋಸ್ ಎಂಬ ಹೆಸರಿನ ಹೆಂಡತಿಯೊಬ್ಬಳಿದ್ದಾಳೆ. ಆಕೆ ಮೂಲತಃ ಗ್ರೀಸ್ ದೇಶದವಳು, ನೋಡಲು ಅತೀ ಸುಂದರಿ. ಈಕೆ ದುಬೈ ದೊರೆಯನ್ನ ಮದುವೆಯಾಗಿ 30 ವರ್ಷಗಳಾಗಿವೆ. ಫೆಬ್ರವರಿ 26, 1994ರಲ್ಲಿ ಈಕೆ ಹಾಗೂ ಶೇಖ್ ಪ್ರೀತಿಯ ಕೂಸಾಗಿ ಹುಟ್ಟಿದವಳೇ ಶೇಖ್ ಮಹ್ರಾ. ತನ್ನ ತಾಯಿಯಿಂದ ಈಕೆಗೆ ಬಂದ ಬಳುವಳಿ ಅಂದ್ರೆ ಅದು ಸೌಂದರ್ಯ. ಈ ಹುಡುಗಿ ಹುಟ್ಟಿದಾಗಿನಿಂದ ದುಬೈ ದೊರೆಗೆ ಇವಳ ಮೇಲೆ ಅದೇನೋ ವಿಶೇಷ ಪ್ರೀತಿ. ಅಂದಹಾಗೆ ಇವಳ ತಾಯಿಯು ದುಬೈ ದೊರೆಗೆ ವಿಚ್ಛೇದನ ನೀಡಿಯಾಗಿದೆ. ಆದ್ರೆ ಈ ಶೇಖ್ ಮಹರಾ ದೊರೆಯ ಬಳಿಯೇ ಉಳಿದಿದ್ದಾಳೆ. ತನ್ನ ತಾಯಿಯನ್ನ ನೋಡೋಕೆ ಮಹರಾ ಆಗಾಗ ಗ್ರೀಸ್ಗೆ ಹೋಗ್ತಾಳೆ, ಮತ್ತೆ ತಂದೆಯ ಬಳಿಗೆ ವಾಪಸ್ ಬರ್ತಾಳೆ. ಎಲ್ಲಿ ತನ್ನ ಮಗಳು ತನ್ನಿಂದ ದೂರವಾಗಿ ತನ್ನ ತಾಯಿಯ ಬಳಿ ಹೋಗ್ತಾಳೋ ಎನ್ನುವ ಭಯ ಈ ದುಬೈ ದೊರೆಗಿದೆ. ಆತನಿಗೆ ಮಹರಾಳನ್ನ ಬಿಟ್ಟಿರೋದು ತುಂಬಾ ಕಷ್ಟ. ಹೀಗಾಗಿ ತನ್ನ 30 ಮಕ್ಕಳಿಗೆ ಹೇರಿರುವ ಕಠಿಣ ನಿಯಮಗಳನ್ನ ಮಹರಾ ಮೇಲೆ ಹೇರಿಲ್ಲ. ಮಹರಾ ದುಬೈ ದೊರೆಯ ಎಲ್ಲ ಐಷಾರಾಮಿ ಸವಲತ್ತುಗಳನ್ನು ಆರಾಮಾಗಿ ಬಳಸಬಹುದು. ಎಷ್ಟು ಹಣ ಬೇಕಾದ್ರೂ ಖರ್ಚು ಮಾಡಬಹುದು. ಎಲ್ಲಿಗೆ ಬೇಕಾದ್ರೂ ಸ್ವತಂತ್ರವಾಗಿ ಹೋಗಬಹುದು. ತನಗಿಷ್ಟ ಬಂದ ಬಟ್ಟೆ ಧರಿಸಬಹುದು. ಅಂದಹಾಗೆ ಮಹರಾಳೇ ತನ್ನ ತಂದೆಗೆ ಒಂದು ರೂಲನ್ನ ಹಾಕಿದ್ದಾಳೆ. ಅದೇನಂದ್ರೆ ತನ್ನ ಬಳಿ ಯಾವ ಬಾಡಿಗಾರ್ಡ್ ಕೂಡ ಇರಬಾರ್ದು ಅಂತ. ತನ್ನ ಮುದ್ದಿನ ಮಗಳು ಅತಿ ಸೌಂದರ್ಯವತಿ, ಎಲ್ಲಿ ಹೋದ್ರೂ ಆಕೆಗೆ ತೊಂದರೆ ಆಗದಿರ್ಲಿ ಅಂತ ಶೇಖ್ ಅವಳ ಸುತ್ತ ಬಾಡಿಗಾರ್ಡ್ಗಳನ್ನ ಇಟ್ಟಿದ್ದ. ಆದ್ರೆ ಇವರು ತನ್ನ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗ್ತಾರೆ ಅಂತ ಮಹರಾ ಅವರು ನನ್ನ ಸುತ್ತ ಇರಬಾರ್ದು ಅಂತ ನಿಯಮ ಹಾಕಿದ್ದಾಳೆ. ಹೀಗಾಗಿ ಮಹರಾ ಹೋದಲ್ಲೆಲ್ಲ ಹೋಗುವ ಈ ಬಾಡಿಗಾರ್ಡ್ಗಳು ಸ್ವಲ್ಪ ದೂರದಿಂದಲೇ ಮಹರಾಳಿಗೆ ರಕ್ಷಣೆಯನ್ನ ಕೊಡ್ತಾರೆ. ಯಾಕೆಂದ್ರೆ ದುಬೈಯಲ್ಲಿ ಆಕೆ ಅದೆಷ್ಟು ಜನಪ್ರಿಯಳಾಗಿದ್ದಾಳೆ ಅಂದ್ರೆ ಶೇಖ್ ಹೋದಾಗ ಬರೋಕ್ಕಿಂತ ಹೆಚ್ಚು ಜನ ಮಹರಾ ಬಂದಾಗ ಸೇರ್ತಾರೆ. ಮಹರಾ ಶಾಪಿಂಗ್ಗೆ ಹೊರಟ್ರೆ ಅವಳ ಸುತ್ತ ಪೊಲೀಸರು, ಬಾಡಿಗಾರ್ಡ್ಗಳು ಇರಲೇಬೇಕು. ಜನರಿಗಂತೂ ಮಹರಾ ಅಂದ್ರೆ ಅದೇನೋ ಕುತೂಹಲ, ಅದೇನೋ ಅಭಿಮಾನ. ಹೀಗಿರುವ ಮಹರಾ ಕೇವಲ ಶಾಪಿಂಗ್ ಹೆಸರಲ್ಲಿ ದೇಶ ವಿದೇಶಗಳನ್ನ ಸುತ್ತಾಳೆ. ಅದೊಂದು ಬಾರಿ ತನ್ನಿಷ್ಟದ ಬ್ಯಾಗ್ ತರೋದಕ್ಕೆ ಅಂತ ಫ್ಲೈಟ್ ಹತ್ತಿ ರಷ್ಯಾಗೆ ಹೋಗಿದ್ಲು.
ಹೀಗೆ ಆಕೆ ಶಾಪಿಂಗ್ ಮಾಡೋದು ರಷ್ಯಾ, ಅಮೆರಿಕ, ಗ್ರೀಕ್ ಮತ್ತು ಲಂಡನ್ಗಳಂತಹ ದೇಶದಲ್ಲೇ. ಅಂದಹಾಗೆ ಈಕೆ ಬರೀ ಶಾಪಿಂಗ್ ಮಾಡಿಕೊಂಡೇ ಓಡಾಡೋದಿಲ್ಲ, ತನ್ನ ತಂದೆಯ ಜೊತೆಗೆ ಆಡಳಿತದಲ್ಲೂ ತಲೆ ಹಾಕ್ತಾಳೆ. ಆಗಾಗ ತನಗೆ ತೋಚಿದ್ದನ್ನ ತಂದೆಗೆ ಹೇಳ್ತಾಳೆ. ಅಧಿಕಾರಿಗಳಂತೂ ಇವಳ ಮಾತನ್ನ ಮೀರೋದೇ ಇಲ್ಲ. ಎಷ್ಟು ಸೌಂದರ್ಯವತಿಯೋ ಅಷ್ಟೇ ಬುದ್ಧಿವಂತಳು ಆಗಿರುವ ಈ ಮಹಾರಾಣಿಗೆ ಶೇಖ್ ಕೆಲವು ಪ್ರಾಜೆಕ್ಟ್ಗಳನ್ನ ನೀಡಿದ್ದಾನೆ. ಹೀಗಾಗಿ ಇವಳು ಅಧಿಕಾರಿಗಳಿಗೆ ಆಗಾಗ ನಿರ್ದೇಶನ ನೀಡುತ್ತಾ ಮಾಧ್ಯಮಗಳಿಗೆ ಸಂದರ್ಶನ ಕೂಡ ಕೊಡ್ತಾಳೆ. ಇವಳು ಏನ್ ಮಾಡಿದ್ರು ಸುದ್ದಿ ಆಗತ್ತೆ. ಇವಳು ಸದಾ ಸೋಷಿಯಲ್ ಮೀಡಿಯಾದ ಹಾಟ್ ಟಾಪಿಕ್ ಆಗಿರ್ತಾಳೆ. ಸದ್ಯಕ್ಕಿರುವ ಅರೇಬಿಯನ್ ರಾಜ್ಕುಮಾರಿಯರಲ್ಲಿ ಅತಿ ಸುಂದರಿ ಅಂದ್ರೆ ಅದು ಶೇಖಾ ಮೆಹ್ರಾ. ಈ ಮೆಹ್ರಾಳ ಲೈಫ್ ಸ್ಟೈಲ್ ಕೇಳಿದ್ರೆ ನೀವು ಗಾಬರಿ ಆಗೋದು ಖಂಡಿತ. ಯಾಕಂದ್ರೆ ಈ ಮೆಹ್ರಾ ಇರೋ ನಿವಾಸ ಮನೆಯಲ್ಲ, ಅದೊಂದು ದೊಡ್ಡ ಅರಮನೆ. ಅಲ್ಲಿ ಆಳು ಕಾಳುಗಳಿಗೆ ಲೆಕ್ಕವೇ ಇಲ್ಲ. ಸ್ವರ್ಗವನ್ನೇ ನಾಚುವಂತ ಅರಮನೆಯಲ್ಲಿ ಮೆಹ್ರಾ ಇದ್ದಾಳೆ. ಇವಳ ಮನೆಯ ಕಾರ್ ಪಾರ್ಕಿಂಗ್ ನಲ್ಲಿ 100ಕ್ಕೂ ಹೆಚ್ಚು ದುಬಾರಿ ಕಾರುಗಳಿವೆ. ಜಗತ್ತಿನ ಎಲ್ಲಾ ಹೈಟೆಕ್ ಸೌಲಭ್ಯಗಳು ಇವಳ ಬಳಿ ಇವೆ. ಯಾವುದೇ ದುಬಾರಿ ಕಾರು ಬಿಡುಗಡೆಯಾದರೂ ಮೊದಲು ಅದು ಮೆಹ್ರಾ ಅರಮನೆಯನ್ನ ತಲುಪತ್ತೆ. ಆಕೆಗೆ ಕುದುರೆಗಳಂದ್ರೆ ಪಂಚಪ್ರಾಣ. 500 ಕುದುರೆಗಳು ಮೆಹ್ರಾ ಬಳಿ ಇವೆ. ಜಗತ್ತಿನ ಅತೀ ದುಬಾರಿ ಕುದುರೆ ಇರೋದು ಕೂಡ ಈ ಮೆಹ್ರಾ ಬಳಿಯಲ್ಲೇ. ಅಂದಹಾಗೆ ಮೆಹ್ರಾ ತಾನೇ ಪ್ಯಾಂಟ್ ಶರ್ಟ್ ಧರಿಸಿ ಅದ್ಭುತವಾಗಿ ಕುದುರೆ ಸವಾರಿ ಕೂಡ ಮಾಡ್ತಾಳೆ. ನೀವು ಒಮ್ಮೆ ಅವಳ ಇನ್ಸ್ಟಾಗ್ರಾಮ್ ಖಾತೆಗೆ ಭೇಟಿ ಕೊಟ್ಟು ಅವಳ ಜೀವನ ಶೈಲಿಯನ್ನ ಗಮನಿಸಿ ನೋಡಿ. ಮೆಹ್ರಾ ಅದೆಷ್ಟೋ ದೇಶಗಳಲ್ಲಿ ಆಸ್ತಿಯನ್ನ ಖರೀದಿಸಿದ್ದಾಳೆ. ಈಕೆಗೆ ಉಳಿದವರಂತೆ ನಿಯಮಗಳನ್ನ ಹೇರದೇ ಇರುವ ಕಾರಣಕ್ಕೆ ದುಬೈ ದೊರೆಯ ಮೇಲೆ ಕೆಲವರಿಗೆ ಅಸಮಾಧಾನವಿದೆ. ಆದ್ರೆ ಯಾರು ಅದನ್ನ ಅವಳ ಮುಂದಾಗ್ಲಿ ಶೇಖ್ ಮುಂದಾಗ್ಲಿ ಹೇಳುವಷ್ಟು ಧೈರ್ಯ ಮಾಡಿಲ್ಲ. ಹೀಗಾಗಿ ಇವರ ಸಂಸಾರ ನಮ್ಮ ಸಂಸಾರ ಆನಂದ ಸಾಗರ ಅಂತಿರುತ್ತೆ. 30 ಮಕ್ಕಳ ದೊಡ್ಡ ಪರಿವಾರವಾದರೂ ಎಲ್ಲರೂ ಪರಸ್ಪರ ಚೆನ್ನಾಗಿದ್ದಾರೆ. ಶೇಖ್ ಪ್ರತಿನಿಧಿಯಾಗಿ ಮಹರಾ ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಾಳೆ. ಅಂದಹಾಗೆ ಈಕೆ ದುಬೈನಿಂದ ಹೊರಗೆ ಅದೆಷ್ಟೋ ವಿಶ್ವವಿದ್ಯಾಲಯಗಳಲ್ಲಿ ಓದಿ ಪದವಿಯನ್ನ ಪಡೆದಿದ್ದಾಳೆ. ದೊರೆ ತನ್ನ ಎಲ್ಲ ಮಕ್ಕಳಿಗೂ ತನಗಿಷ್ಟ ಬಂದವರ ಜೊತೆ ಚಿಕ್ಕ ವಯಸ್ಸಿಗೆ ಮದುವೆಯನ್ನ ಮಾಡಿಸಿದ್ದಾನೆ. ಆದ್ರೆ ಮಹರಾಳಿಗೆ ಮಾತ್ರ ನಿನಗಿಷ್ಟ ಬಂದ ಹಾಗೆ ಮದುವೆಯಾಗು ಅಂದಿದ್ದಂತೆ. ಹೀಗಾಗಿ ಮೆಹ್ರಾ 2023ರಲ್ಲಿ ತಾನು ಪ್ರೀತಿಸಿದ ಹುಡುಗನ ಜೊತೆ ಮದುವೆಯಾಗಿದ್ದಾಳೆ. ಅವನ ಹೆಸರು ಶೇಖ್ ಮನಾ ಮೊಹಮ್ಮದ್ ಅಲ್ ಮುಕ್ತುಮ್. ಇವರಿಬ್ಬರ ಮದುವೆ ಅತ್ಯಂತ ದುಬಾರಿ ಮದುವೆ ಆಗಿತ್ತು. ಇವರ ಮದುವೆ ಉಡುಗೊರೆಯಾಗಿ ಶೇಖ್ $1 ಬಿಲಿಯನ್ ಆಸ್ತಿಯನ್ನ ನೀಡಿದಂತೆ. ಇನ್ನು ಈಕೆಗೆ ಈಗ ಒಬ್ಬ ಪುಟ್ಟ ಮಗಳಿದ್ದಾಳೆ. ರಾಜ್ಕುಮಾರಿಗೆ ಮತ್ತೊಬ್ಬ ರಾಜ್ಕುಮಾರಿ ಹುಟ್ಟಿದ್ದಾಳೆ. Mahara bin Mohammed bin Rashid Al Maktoum ಅಂತ ತಂದೆ ಹೆಸರಿಟ್ಟಿದ್ರು. ಮೆಹ್ರಾ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಎಕ್ಸ್ಟಿಯಾನಾ ಅಂತ ಹೆಸರಿಟ್ಕೊಂಡಿದ್ದಾಳೆ. ಯಾಕೆಂದ್ರೆ ಅವಳ ಹುಟ್ಟು ಹೆಸರು ಕ್ರಿಸ್ಟಿಯಾನಾ. ಈ ಹೆಸರು ತಮ್ಮ ಧರ್ಮಕ್ಕೆ ಹೊಂದಿಕೆಯಾಗೋದಿಲ್ಲ ಅಂತ ಮುಂದೆ sheik mahara ಅಂತ ಹೆಸರು ಬದಲಾಯಿಸಲಾಯಿತು.
Mahara ಇನ್ಸ್ಟಾದಲ್ಲಿ ಹೆಸರು ಬದಲಿಸಿಕೊಂಡಿದ್ದು ಕೂಡ ಅತಿ ದೊಡ್ಡ ಸುದ್ದಿಯಾಗಿತ್ತು. ಈಕೆ ಅದೇನ್ ಮಾಡಿದ್ರು ಸುದ್ದಿ ಆಗುತ್ತೆ, ಯಾಕಂದ್ರೆ ಈಕೆ ಜಗತ್ತಿನ ಅತಿ ಸುಂದರ ರಾಜ್ಕುಮಾರಿ ಶೇಖಾ ಮೆಹ್ರಾ. ಇವಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.